ನಮಸ್ಕಾರ ಸ್ನೇಹಿತರೆ, I C C men's O D I batting ranking ಪಟ್ಟಿ ಇದೀಗ ಪ್ರಕಟ ಆಗಿದೆ. ರೋಹಿತ್ ಮತ್ತು ಕೊಹ್ಲಿ ಇದರಲ್ಲಿ ಅಗ್ರ ಸ್ಥಾನವನ್ನು ಇಲ್ಲಿ ಪಡೆದುಕೊಂಡಿದ್ದಾರೆ. ಆದರೆ ಈ ಬಾರಿಯ ಬಿಡುಗಡೆಯಾದ I C C men's O D I batting ranking ಪಟ್ಟಿ ಯಾವ ಥರ ಇದೆ, ಇದರಲ್ಲಿ ಯಾವೆಲ್ಲ ಭಾರತೀಯ ಆಟಗಾರರು ಇಲ್ಲಿ ಕಾಣಿಸಿಕೊಂಡಿದ್ದಾರೆ ಈ ಒಂದು ರ್ಯಾಂಕಿಂಗ್ ಪಟ್ಟಿಯಲ್ಲಿ ಅಂತ ಪ್ರತಿಯೊಂದನ್ನು ಕೂಡ ತಿಳಿಸಿಕೊಡುತ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಪರ ರೋಹಿತ್ ಮತ್ತು ಕೊಹ್ಲಿ ಈ ಇಬ್ಬರಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಯಾರು ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನು ಇತ್ತೀಚೆಗೆ ಬಿಡುಗಡೆಯಾದ I C C men's O D I batting ranking ಪಟ್ಟಿ ಪ್ರಕಟವಾಗಿದ್ದು ಈ ಥರ ಇದೆ. ಇನ್ನು ಮೊದಲನೆಯ ಸ್ಥಾನದಲ್ಲಿ ನ್ಯೂಜಿಲೆಂಡ್ನ ಡೇರಿಯಲ್ ಮಿಚೆಲ್ ಅವರು ಏಳ್ನೂರ ಎಂಬತ್ತ ಎರಡು ರೇಟಿಂಗನ್ನು ಹೊಂದುವ ಮುಖಾಂತರ ನಂಬರ್ ಒನ್ ಸ್ಥಾನವನ್ನು ಅಲಂಕರಿಸಿದರೆ, ನಂಬರ್ ಟೂ ಅಲ್ಲಿ ಭಾರತೀಯ ಆಟಗಾರ rohit sharma ಅವರು ಏಳ್ನೂರ ಎಂಬತ್ತ ಒಂದು ರೇಟಿಂಗನ್ನು ಹೊಂದಿದ್ದಾರೆ. ಇನ್ನು ಮೂರನೆಯ ಸ್ಥಾನದಲ್ಲಿ ಅಫ್ಘಾನ್ ತಂಡದ ಇಬ್ರಾಹಿಂ ಜದ್ರಾನ್ ಅವರು ಏಳ್ನೂರ ಅರವತ್ತ ನಾಲ್ಕು ರೇಟಿಂಗ್ ಪಾಯಿಂಟ್ ಹೊಂದಿದ್ದರೆ, ನಾಲ್ಕನೆಯ ಸ್ಥಾನದಲ್ಲಿ ಭಾರತೀಯ ಆಟಗಾರ ಶುಭ್ಮನ್ ಗಿಲ್ ಅವರು ಏಳ್ನೂರ ನಲವತ್ತೈದು ರೇಟಿಂಗ್ ಪಾಯಿಂಟ್ ಹೊಂದಿದ್ದರೆ, ನಂಬರ್ ಫೈಯಲ್ಲಿ ಅಗ್ರ ಕ್ರಮಾಂಕದ ವಿರಾಟ್ ಕೊಹ್ಲಿ ಅವರು ಏಳ್ನೂರ ಇಪ್ಪತ್ತೈದು ರೇಟಿಂಗನ್ನು ಹೊಂದುವ ಮುಖಾಂತರ ನಂಬರ್ ಫೈಯಲ್ಲಿದ್ದರೆ, ನಂಬರ್ ಸಿಕ್ಸ್ ಪಾಕಿಸ್ತಾನದ ಬಾಬರ್ ಅಜಮ್ ಏಳ್ನೂರ ಇಪ್ಪತ್ತೆರಡು ರೇಟಿಂಗ್ ಹೊಂದಿದ್ದಾರೆ. ಐರ್ಲೆಂಡ್ನ ಹ್ಯಾರಿ ಟ್ಯಾಕ್ಟರ್ ಏಳ್ನೂರ ಎಂಟು ರೇಟಿಂಗ್ ಪಾಯಿಂಟನ್ನು ಹೊಂದಿದ್ದಾರೆ. ನಂಬರ್ ಏಟಲ್ಲಿ ಮತ್ತೊಬ್ಬ ಭಾರತೀಯ ಆಟಗಾರ ಶ್ರೇಯಸ್ ಅಯ್ಯರ್ ಅವರು ಏಳ್ನೂರು ರೇಟಿಂಗ್ ಪಾಯಿಂಟ್ ಹೊಂದುವ ಮುಖಾಂತರ ನಂಬರ್ ಏಟ್ ಇದ್ದರೆ, ನಂಬರ್ ನೈನಲ್ಲಿ ಶ್ರೀಲಂಕಾದ ಚರಿತ ಅಸಲಂಕ ಅವರು ಆರುನೂರ ತೊಂಬತ್ತು ರೇಟಿಂಗ್ ಪಾಯಿಂಟ್ ಹೊಂದಿದ್ದಾರೆ. ಕೊನೆಯದಾಗಿ ನಂಬರ್ ಟೆನ್ನಲ್ಲಿ ವೆಸ್ಟ್ ಇಂಡೀಸ್ನ ಶೈ ಹೋಪ್ ಆರುನೂರ ಎಂಬತ್ತೆಂಟು ರೇಟಿಂಗ್ ಪಾಯಿಂಟ್ ಹೊಂದುವ ಮುಖಾಂತರ ಈ ಒಂದು ಪಟ್ಟಿಯಲ್ಲಿ ನಂಬರ್ ಹತ್ತನಲ್ಲಿ ಇದ್ದಾರೆ. ಬಟ್ ಇದರಲ್ಲಿ ಟೀಮ್ ಇಂಡಿಯಾದ rohit sharma, Shubman Gill, Virat Kohli ಇನ್ನು ಶ್ರೇಯಸ್ ಅಯ್ಯರ್ ಅವರು ಈ ಒಂದು ಟಾಪ್ ಟೆನ್ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದರ rohit sharma ನಂಬರ್ ಟೂ ಇದ್ರೆ, number four Shubman Gill, number five Virat Kohli, number ಏಟಲ್ಲಿ ಶ್ರೇಯಸ್ ಅಯ್ಯರ್ ಅವರು ಈ ಒಂದು ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದು ಇತ್ತೀಚೆಗೆ ಬಿಡುಗಡೆಯಾದ I C C men's O D I batting ranking ಪಟ್ಟಿ ಆಗಿದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.